ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಧ್ಯಾನ ಮಂದಿರದಲ್ಲಿ ನಡೆಯುತ್ತಿರುವ ಕಲ್ಮಠದ ದಸರಾ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಉಡುಪಿಯ ವಾಗ್ನಿಯಾದ ಸಂಧ್ಯಾಶನೈ ಭಾಗವಹಿಸಿ ಮಾತನಾಡಿ ನಾನು ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಆದರೆ ಮಾನವೀಯ ಜನರು ಕಾರ್ಯಕ್ರಮದಲ್ಲಿ ಭಾಷಣಕಾರರು ಹೇಳುವ ವಿಚಾರ ತಿಳಿಯಲು ಕುಳಿತಿರುವುದು ದೊಡ್ಡ ಶಕ್ತಿ ಮೈಸೂರು ದಸರಾ ನೋಡದೇ ಇರುವ ವ್ಯಕ್ತಿಗಳು ಮಾನ್ವಿ ಕಲ್ಮಠ ಪ್ರತಿ ವರ್ಷ ಮಾಡುತ್ತಿರುವ ದಸರಾ ಮಹೋತ್ಸವ ನೋಡಿ ಕಣ್ತುಂಬಿಕೊಳ್ಳಬಹುದು ಅಂತ ಕರೆ ನೀಡಿದರು ಕಡಿಮೆ ನಾವೇ ಒಂದೊಂದು ಕೈಯಲ್ಲಿ ಕಲಶ ಇಟ್ಕೊಂಡು ನಿಂಕೊಂಡಿರ್ತೇವೆ ಪೂರ್ಣ ಸ್ವಾಗತ ಅಂತ ಹಾಗೆ ನಾನು ಬಿಜಾಪುರಕ್ಕೆ ಅನೇಕ ಸಲ ಹೋಗ್ತೇನೆ ಅನೇಕ ಸಲ ಹೋಗುವಾಗ ನನಗೆ ಮೊದಲನೇ ಸಾರಿ ಹೋದಾಗ ಅಂದಾಜು ಇರ್ಲಿಲ್ಲ ಬಿಜಾಪುರ ಅಂದ್ರೆ ಯಾವ ರೀತಿ ಇದೆ ಏನು ಅಂತ ಕಲ್ಪನೆ ಇರಲಿಲ್ಲ ಉಡುಪಿಯಿಂದ ಬರುವ ಬರ್ಸು ಬಾಗಲಕೋಟೆ ದಾಟಬೇಕಾದ್ರೂ ನಾಲ್ಕೂವರೆ ಐದು ಗಂಟೆ ಸಮಯ ಬೆಳಗಿನ ಜಾವ ಬೆಳಗಿನ ಜಾವ ನಾನು ಹೀಗೆ ಎದ್ದು ನೋಡ್ತಾ ಇದ್ದೇನೆ ಗಂಡಸರು ಕೂತಿದ್ದಾರೆ ನಾನು ಅಂದ್ಕೊಂಡೆ ಸ್ವಾಗತಕ್ಕೆ ಇವರೆಲ್ಲ ಕೂತಿದ್ದಾರೆ ಸ್ವಾಗತಕ್ಕೆ ಕೂತಿದ್ದಾರೆ ಡ್ರೈವರ್ ನಾನು ಈ ಬಸ್ಸಲ್ಲಿ ಇದ್ದೇನೆ ಗೊತ್ತಿಲ್ಲ ನಾನು ಒಂಚೂರು ಬನ್ನಿ ಬರ್ಲಿಯಾ ಅಂದ್ರೆ ಏನಾಗಬೇಕು ಬನ್ನಿ ಅಂದ್ರೆ ನಾನು ಕ್ಯಾಬಿಗೆ ಬಂದು ಕಳ್ಳಸ ಯಾರು ನನ್ನ ಕಡೆ ನೋಡಲೂ ಇಲ್ಲ ಅವ್ರು ಬಾಳಿಗೆ ಅವರು ಕೂತ್ಕೊಂಡಿದ್ದಾರೆ ಕೈಯಲ್ಲಿ ಒಂದು ಪ್ಲಾಸ್ಟಿಕ್ ಚಂಬು ಬೆಲೆ ಇದೆ ನಾನಂದ್ರೆ ಬಹುಶಃ ನಾನೀಗ ಚೂಡಿದಾರಲ್ಲಿದ್ದೇನೆ ನನ್ನನ್ನು ಅವರು ಸೀರೆ ನೋಡಿದ್ದು ಹಾಗಾಗಿ ಪರಿಚಯ ಆಗಿರ್ಲಿಕ್ಕಿಲ್ಲ ಅಂತ ಸಭೆಗೆ ಹೋದ ತಕ್ಷಣ ಮೊತ್ತ ಮೊದಲನೇದಾಗಿ ನಾನು ಹೇಳಿದೆ ಆ ಬೆಳಗಿನ ಜಾವ ನಾಲ್ಕೂವರೆ ಗಂಟೆಯ ಸಮಯದಲ್ಲಿ ನನ್ನ ಸ್ವಾಗತಕ್ಕಾಗಿ ತಾದು ಕುಳಿದಂತಹ ಪುರುಷ ವರ್ಗರಿಗೆ ನನ್ನ ದೊಡ್ಡ ನಮಸ್ಕಾರ ಹೇಳುವಾಗ ಸಂಘಟಕರು ನನ್ನ ಸೀರೆ ಹೇಳಿದ್ರು ಏನ್ ಮೇಡಮ್ ಅಂದ್ರೆ ಅಲ್ಲ ಅದು ಪ್ಲಾಸ್ಟಿಕ್ ಚಮಳು ಇಟ್ಕೊಂಡು ಅಷ್ಟು ಜನ ಕೂತಿದ್ರಲ್ಲ ಅದು ಯಾರು ಅಂದೆ ಅಲ್ಲ ಅದು ಬೇರೆ ಕೆಲಸ ಆಶ್ಚರ್ಯ ಆಗಿದ್ದು ಏನು ಅಂದ್ರೆ ಉಡುಪಿಯಲ್ಲಿ ನಾವು ಒಂದು ವಾಶ್ರೂಮಿಗೆ ಹೋದ್ರೆ ಟ್ಯಾಪ್ ಬಿಟ್ಟರೆ ಮತ್ತೆ ಹೊರಗಡೆ ಬರ್ತಾನೆ ಆಫ್ ಮಾಡೋದು ಅಂತ ಅದ್ರಲ್ಲಿ ಈ ಇಷ್ಟು ಜನ ಇಷ್ಟೊಂದು ಇಷ್ಟೊಂದು ಚಪ್ಪಿನಲ್ಲಿ ತಮ್ಮ ಕೆಲಸ ಹೇಗೆ ಪೂರೈಸ್ತಾರೆ ಅನ್ನೋದು ಮಾತ್ರ ನನಗೆ ಬಂದಂತ ಡೌಟ್ ಹಾಗಾಗಿ ಇವತ್ತು ಮಾದಿಗೆ ಬರುವ ನಿಧಾನವಾಗಿ ರಸ್ತೆಯಿಂದ ಹೊರಗೆ ನೋಡಿದೆ ಯಾರೂ ಕಾಣಲಿಕ್ಕೆ ಸಿಗಲಿಲ್ಲ ಹಾಗಾದ್ರೆ ಸ್ವಚ್ಛ ಭಾರತದ ಎಫೆಕ್ಟ್ ಎಲ್ಲಿವರೆಗೆ ಆಗಿದೆ ಅನ್ನೋದಕ್ಕೆ ಬಹಳ ಖುಷಿಯನ್ನಿಸ್ತಾ ಇದೆ ನಾವು ನಮ್ಮನ್ನು ಮಾತ್ರ ಅಲ್ಲ ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇರುವಂತಹ ಒಂದು ಅಭ್ಯಾಸ ನಾವು ಇಟ್ಕೊಂಡ್ರೆ ನಿಜವಾಗಿಯೂ ಎಲ್ಲ ಜಗವು ಇಡೀ ಪ್ರಪಂಚವೇ ಸ್ವಚ್ಛ ಅಂತ ಅನ್ನಿಸ್ತದೆ ಸ್ವಚ್ಛ ಭಾರತಕ್ಕೆ ಒಂದು ನಿಜವಾದ ಒಂದು ಅರ್ಥ ಬರ್ತದೆ ಅಂತ ಹೇಳ್ತಾ ನನಗಿಂತ ಹಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದಾಗೆ ನಾನೊಬ್ಬ ಅತ್ಯಂತ ಸಾಮಾನ್ಯ ಮಹಿಳೆ ಉಡುಪಿಯಲ್ಲಿ ದೋಸೆ ತೆಗೆದುಕೊಂಡು ಇಲ್ಲಿ ತಿಂದುಕೊಂಡಿದ್ದವಳು ಅಂತವನ್ನ ಈ ಒಂದು ದೊಡ್ಡ ಮನದಲ್ಲಿ ನಿಮ್ಮ ಎದುರುಗಡೆ ನಿಂತು ಮಾತಾಡಲಿಕ್ಕೆ ಹೇಳಿದ್ದಾರೆ ಅಂತ ಆದ್ರೆ ಬಹುಶಃ ಶಿವಭಕ್ತರ ಅಂದ್ರೆ ನಮ್ಮೂರ ಕ್ಷೇತ್ರಪಾಲನಾಗಿರುವಂತಹ వరది షీక్ హుసేన్ మాల్వి మెండు న్యూస్ నెట్వర్క్ సత్యద కన్నడి